ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಉಪಾಧ್ಯಕ್ಷ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆ ಸನ್ಮಾನ. ಬಂಗಾಲಿ ಕ್ಯಾಂಪಿನಲ್ಲಿ ವ್ಯಕ್ತಿ ಕೊಲೆ ಆರೋಪಿ ಬಂಧನ. ಕರ್ನಾಟಕ ಪ್ರಜಾಸತ್ತಾತ್ಮಕ ರಂಗ ಸಂಘಟನೆ ಅಸ್ತಿತ್ವಕ್ಕೆ ನಾರಾಯಣ್ ಬೆಳಗುರ್ಕಿ. ಅಕ್ರಮ ಸಂಬಂಧದ ಶಂಕೆ ವೆಂಕಟೇಶ್ವರ ಕ್ಯಾಂಪಿನಲ್ಲಿ ಕೊಲೆ ಆರೋಪಿ ಬಂಧನ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷರಾಗಿ ಅಶೋಕ್ ಬೆನ್ನೂರ್ ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಚಂದ್ರಶೇಖರ ಯರ್ದಿಹಾಳ್ ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಮಂಗಳವಾರ ಪತ್ರಿಕಾ ಭವನದಲ್ಲಿ ಎಲ್ಲ ಪತ್ರಕರ್ತರು ಸೇರಿ ಅತ್ಯಂತ ಪ್ರೀತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಡಿ ಎಚ್ ಕಂಬಳಿ, ಪ್ರಹ್ಲಾದ್ ಗುಡಿ, ಚಂದ್ರಶೇಖರ್ ಬೆನ್ನೂರ್, ಶ್ಯಾಮ್ ಕುಮಾರ್, ಅಮರೇಶ್ ಅಲವನೂರ್, ದುರ್ಗೇಶ್, ಅಂಬಣ್ಣ ಸಾಸಲ್ಮರಿ ಮಾತನಾಡಿದರು. ಈ ವೇಳೆ ಶರಣಪ್ಪ ಗೋನಾಳ್, ಶಿವಪುತ್ರಪ್ಪ ಧನಶೆಟ್ಟಿ, ಯಮನಪ್ಪ ಪವಾರ್, ಚಿದಾನಂದ ದೊರೆ, ನಾಗರಾಜ್ ಬೊಮ್ಮನಾಳ್, ದುಗ್ಗಪ್ಪ ಮಲ್ಲಾಪುರ್, ಹನುಮಂತ, ವೀರೇಶ್ ಗಡ್ಡಿಮಾಳ್, ಬೀರಪ್ಪ ವಿರುಪಾಪುರ, ರಾಘವೇಂದ್ರ, ರಮೇಶ್, ಕಿರಣ್ ಕುಮಾರ್, ಬಸವರಾಜ ಹಳ್ಳಿ, ದುನಿಯಾ ನಾಗರಾಜ್, ನವಾಬ್, ಮಲ್ಲೇಶ್, ರಮೇಶ್ ಗೋನ್ವಾರ್, ಅಮರೇಶ್ ಬುಕ್ ಸ್ಟಾಲ್ ಇದ್ದರು.
ಅಮರೇಶ್ ಇನ್ನೊಂದು ಗುಂಪಿನಲ್ಲಿ ಇದ್ದರು. ಬದಲಾದ ಪರಿಸ್ಥಿತಿಯಲ್ಲಿ ಅವರು ಈ ಗುಂಪಿಗೆ ಜಾಯ್ನ್ ಆದರು. ಈ ಗುಂಪಿಗೆ ಜಾಯ್ನ್ ಆಗಿಂದ ಆಯ್ತು ಅವರು. ನಾವು ಅವ್ರನ್ನ ರಿಸೀವ್ ಮಾಡ್ಕೊಂಡು ಆರ್ಟ್ಲಿ, ಅವರು ಆರ್ಟ್ಲಿ ಬಂದಿದ್ದಾರೆ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಹಳೇದನ್ನ ನೆನಪು ಮಾಡ್ಕೊಂಡು ನಾವು ಇಟ್ಕೊಂಡ್ರೆ, ಹಳೆ ನೆನಪು ಮಾಡ್ಕೊಳ್ತಾ ಹೋದ್ರೆ ದ್ವೇಷ ಹೆಚ್ಚಾಗ್ತಾ ಹೋಗುತ್ತೆ. ದ್ವೇಷ ಮರೆಯುವಂಥದ್ದು ಮನುಷ್ಯನ ಸ್ವಭಾವ. ನಾವು ಮರೆಯೋದಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಮರೆದೇ ಇದ್ರೆ ನಾವು ಎಲ್ಲೋ ಏನಪ್ಪ ಅಂತ ರಾಜಕೀಯ ಪಕ್ಷಗಳಿರ್ಬೇಕು ಅಥವಾ ಯಾವುದೋ ಸಣ್ಣವರಾಗಿ ಬದುಕಬೇಕಾಗುತ್ತೆ. ಮಂದಿಗೆ ಏನಪ್ಪ ಅಂತ ಹೇಳಿದ್ರೆ ಒಂದಿಷ್ಟು ಬುದ್ಧಿವಾದ ಹೇಳ್ತೀವಿ, ತಿದ್ದಿ ಬರೀ ಹೇಳ್ತೀವಿ ಅಂದ್ರೆ ನಮ್ಮಲ್ಲಿ ಒಂದಿಷ್ಟು ಮೌಲ್ಯಗಳಿರ್ಬೇಕಲ್ಲ, ಕನಿಷ್ಠ ಒಂದು ಸೌಹಾರ್ದತೆ ಇರಬೇಕು. ಆ ಕನಿಷ್ಠ ಸೌಹಾರ್ದತೆಗಾಗಿ ನಾವೆಲ್ಲರೂ ಕೂಡಬೇಕು. ಅದಕ್ಕೋಸ್ಕರ ಇವತ್ತೇನು ಚುನಾವಣೆ ನಡೆದಿದೆ, ಈ ಚುನಾವಣೆ ಅತ್ಯಂತ ಆರೋಗ್ಯಕರವಾಗಿ ನಡೆದಿದೆ. ಎಲ್ಲೂ ಗಲಾಟೆ ಆಗಿಲ್ಲ, ಮುಖಾಮುಖಿ ಆಗಿಲ್ಲ, ಯಾವುದೇ ಅಹಿತಕರವಾಗಿ.
ಭಾಳ ಬೆಂಬಲವನ್ನು ಕೊಟ್ಟಿದ್ರು. ನಮ್ಗೆ ಧೈರ್ಯ ಬರ್ಬೇಕಂದ್ರೆ ತಾಲೂಕಿನಲ್ಲಿ ಕೊಟ್ಟರೆ ನಮ್ಗೆ ನೀವೇ ಸ್ವಲ್ಪ ಹಿಂದೆ ಸರಿದಿದ್ರೆ ನಾವು ಆಗ್ತಿದ್ದಿಲ್ಲ, ಆ ಧೈರ್ಯ ಬರಂಗಿಲ್ಲ. ಆ ಈಗ ಗೆಲುವು ಸೋಲು ಅದು ಇದು ಇದ್ದಂಗೆ ನಮ್ಮ ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ. ಆದರೆ ನೀವು ನಿಂತ್ಬಿಡಿ ಅಂತೇಳಿ ಧೈರ್ಯವನ್ನು ಕೊಟ್ಟಿದ್ದಾರೆ. ಹಿರಿಯರಾಗಲಿ ಕಿರಿಯರು ಎಲ್ಲ ಪತ್ರಕರ್ತರನ್ನ ಕೇಳಿದ್ವಿ, ಯಾಕಂದ್ರೆ ಅವರೆಲ್ಲ ಧೈರ್ಯ ಕೊಟ್ಟರು, ಹಾಕಿದ್ದೀವಿ. ಯಾಕಂದ್ರೆ ಅದನ್ನು ಎದುರಿಸಿದ್ವಿ. ಎದುರಿಸಿ ಮೂವರು ಕೂಡ ಅಲ್ಲಿ ಇದಾಗಿರುವಂಥ ಸಿಂಧನೂರಿನ ಹೆಸರು ಬಂದಂಗೆ ಇಷ್ಟುವರೆಗೂ ಇದ್ರೂ ಕೂಡ. ಆದರೆ ಈ ಚುನಾವಣೆ ನಡೆದಿದ್ರೆ ಅದರಲ್ಲಿ ನಾವು ಗೆಲ್ಸು ಗೆಲುವನ್ನು ಸಾಧಿಸಿದ್ವಿ.
ಸಿಂಧನೂರು ನಗರದ ಇಂದಿರಾ ಕಾಲೋನಿಯಲ್ಲಿ ಬಂಗಾಲಿ ಕ್ಯಾಂಪಿನ ಕಿರಾಣಿ ಅಂಗಡಿ ವ್ಯಾಪಾರಿ ಕೊಲೆ ಮಾಡಿದ ಆರೋಪಿಯನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಎಂ ಪುಟ್ಟಮಾದಯ್ಯ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕೊಲೆ ಪತ್ತೆಗೆ ವಿಶೇಷ ತಂಡ ರಚಿಸಿ ಬೆನ್ನತ್ತಿದ ಪೊಲೀಸರು ಎಸ್ಪಿ ಪುಟ್ಟಮಾದಯ್ಯ ಹಾಗೂ ಹೆಚ್ಚುವರಿ ಒಂದು ಮತ್ತು ಎರಡು ಹಾಗೂ ಸಿಂಧನೂರಿನ ಡಿವೈಎಸ್ಪಿ ಚಂದ್ರಶೇಖರ್ ಜಿ ಅವರ ಮಾರ್ಗದರ್ಶನದಲ್ಲಿ ನಗರ ಪೊಲೀಸ್ ಠಾಣೆ ಪಿಐ ವೀರರೆಡ್ಡಿ ನೇತೃತ್ವದಲ್ಲಿ ಪಿಎಸ್ಐ ಮೌನೇಶ್ ನಾಯಕ್, ಸಂಗಮೇಶ್, ಅಜೀಂ, ಮನುವಾ ಹಾಗೂ ಸಿಬ್ಬಂದಿ ಖಲೀಲ್ ಪಾಷಾ, ಶರಣಪ್ಪರೆಡ್ಡಿ, ಆದಯ್ಯ, ಗೋಪಾಲ್, ಹೇಮರೆಡ್ಡಿ, ಅಮರೇಶ್, ವಿಜಯಕುಮಾರ್, ಭಾಷಾ, ಪಾಷಾ ಸಿಡಿಆರ್ ವಿಭಾಗದ ನಗರ ಒಳಗೊಂಡಿತ್ತು. ಮೆಹಬೂಬ್ ಕಾಲೋನಿ ರಾಜಾ ತಂದೆ ಮೌಲಸಾಬ್ ಎಂಬಾತನನ್ನು ದಸ್ತಗಿರಿ ಮಾಡಲಾಗಿ ತಾನು ತನ್ನ ಸ್ನೇಹಿತ ತಾಜ್ ಇಬ್ಬರು ಕೂಡಿ ಹಣದ ವಿಷಯವಾಗಿ ಪ್ರವೀಣ್ ಸರ್ದಾರನನ್ನು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಸದರಿ ಪತ್ತೆಯ ಕಾರ್ಯವನ್ನು ಮೇಲಾಧಿಕಾರಿಗಳು ಶ್ಲಾಘನೆ ಮಾಡಿರುತ್ತಾರೆಂದು ತಿಳಿಸಿದರು.
ನವೆಂಬರ್ ಒಂದನೇ ತಾರೀಕಲ್ಲಿ ಸಿಂಧನೂರು ಪೊಲೀಸ್ ಠಾಣಾ ವ್ಯಾಪ್ತಿ ಇಂದಿರಾನಗರದ ಆ ಕಬ್ರಸ್ಥಾನ ಇದೆ, ಅಲ್ಲಿ ಆರ್ ಎಚ್ ಕ್ಯಾಂಪ್ ಎರಡು ನಿವಾಸಿ ಪ್ರಬೀರ್ ಸರ್ದಾರ್ ಮೂವತ್ತೆರಡು ವರ್ಷ ಇವ್ರನ್ನ ತಾಜಾ ಮತ್ತು ರಾಜ ಅನ್ನೋರು, ತಾಜ್ ಮತ್ತು ರಾಜ್ ಅನ್ನೋರು ಯಾವುದೋ ಹಣದ ವಿಚಾರದಲ್ಲಿ ಇವ್ರನ್ನ ಮರ್ಡರ್ ಮಾಡಿದ್ದಾರೆ. ಮರ್ಡರ್ ಹೇಗಾಗಿದೆ ಅಂತಂದರೆ, ಅದು ಸ್ವಲ್ಪ ಇಂಟೀರಿಯರ್ ಪ್ಲೇಸ್ ಕರ್ಕೊಂಡು ಹೋಗಿದ್ದಾರೆ ಮತ್ತು ಎರಡು ಕೈಗಳನ್ನು ಈ ಬೈಂಡಿಂಗ್ ವೈರಿಂದ ಕಟ್ಟಿ ಮರ್ಡರ್ ಮಾಡಿದ್ದಾರೆ. ಇದು ಪ್ರಕರಣ ದಾಖಲಾದ ದಾಖಲಾಗ್ತಿದ್ದಂಗೆ ನಮ್ಮ ಎಚ್ಚೆತ್ತಂತಹ ನಮ್ಮ ಡಿ ಎಸ್ ಪಿ ಸಿಂಧನೂರು ಮತ್ತು ಅವರ ತಂಡ ಎಚ್ಚೆತ್ತು ತೀವ್ರ ಥರದ ತನಿಖೆಗೆ ತನಿಖೆ ಕೈಗೊಂಡು ಆ ಇಬ್ಬರು ಆರೋಪಿಗಳನ್ನ ದಸ್ತಗಿರಿ ಮಾಡಿದ್ದಾರೆ. ತನಿಖೆ ಮುಂದುವರೆದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ತನಿಖೆಯಲ್ಲಿ ಮಾಹಿತಿ ಬರಬೇಕಾಗಿದೆ. ತನಿಖೆ ಮುಂದುವರೆದಿದೆ. ಅದು ತನಿಖೆಯಲ್ಲಿ ಬರ್ತವೆ. ಗಾಂಜಾ ಆರೋಪ ಇದೆ, ಆ ನಿಟ್ಟಲ್ಲೂ ಕೂಡ ನಾವು ಕೆಲಸ ಮುಂದುವರಿಸ್ತೀವಿ.
ಸಿಂಧನೂರು ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ತಾಲೂಕಿನ ಪ್ರಮುಖ ಬುದ್ಧಿಜೀವಿಗಳು, ಚಿಂತಕರು, ಸಮಾನ ಮನಸ್ಕರು ಹಾಗೂ ಸಾಮಾಜಿಕ ಮುಖಂಡರು ಇಂದು ಸಭೆ ನಡೆಸಿ ಹೊಸ ಸಂಘಟನೆಯನ್ನು ಸ್ಥಾಪಿಸಿದರು. ಪ್ರಸ್ತುತ ಸಾಮಾಜಿಕ ಸಂದರ್ಭದಲ್ಲಿ ಚಳುವಳಿಯನ್ನು ಮುನ್ನಡೆಸಲು ಹಾಗೂ ಸಾಮಾಜಿಕ ನ್ಯಾಯ, ಸಮಾನತೆ, ಪ್ರಜಾಪ್ರಭುತ್ವದ ಮೌಲ್ಯಗಳ ರಕ್ಷಣೆ, ಸಂವಿಧಾನದ ಆಶಯಗಳನ್ನು ರಕ್ಷಿಸುವ ಹಿನ್ನೆಲೆಯಲ್ಲಿ ನೂತನ ಸಂಘಟನೆ ಸ್ಥಾಪಿಸಲಾಯಿತು. ಈ ನೂತನ ಸಂಘಟನೆಯನ್ನು ಕರ್ನಾಟಕ ಪ್ರಜಾಸತ್ತಾತ್ಮಕ ರಂಗ ಎಂಬ ಹೆಸರನ್ನು ಒಕ್ಕೊರಲಾಗುವ ಅಭಿಪ್ರಾಯದಿಂದ ಅಂತಿಮಗೊಳಿಸಲಾಯಿತು. ಸಂಘಟನೆಯ ಸಂಚಾಲಕರ ಸಮಿತಿ ಆಯ್ಕೆ ನಡೆಯಿತು. ಗೌರವ ಸಂಚಾಲಕರಾಗಿ ಎಚ್ ಎನ್ ಬಡಿಗೇರ್, ಕಾಜಾಶಾ ಬುಡ್ಡನ್ನಿ, ಕರೇಗೌಡ ಕುರ್ಕುಂದಿ, ಮಾರೂಫ್, ಡಾಕ್ಟರ್ ಬಸವರಾಜ್ ಪಿ ನಾಯಕ್, ಹನುಮಂತಪ್ಪ ಮುದ್ದಾಪುರ್, ಪ್ರಧಾನ ಸಂಚಾಲಕರಾಗಿ ನಾರಾಯಣ್ ಬೆಳಗುರ್ಕಿ, ಸಂಚಾಲಕ ಮಂಡಳಿಯ Hamsaraj Marsirwar, doctor M S Hanchinal, M Gangadhar, Shankar Walikar, Ramesh Halagi, B N Yerdiyal, Bhimanna Belagurki, Mounesh Jalavadagi ಅವರನ್ನು ಸಂಚಾಲಕ ಮಂಡಳಿಗೆ ಆಯ್ಕೆ ಮಾಡಲಾಯಿತು. ಕಾರ್ಯಕಾರಿ ಸಮಿತಿಯಾಗಿ ಸಿದ್ದಪ್ಪ ಎಚ್ ಭಾವಿಮನಿ, ಅಮೀನ್ ಪಾಸ್ ದಿದ್ಗಿ, ಬಸವರಾಜ್ ಗೋಡಿಹಾಳ್, ಹನುಮಂತಪ್ಪ ಗೋಮರ್ಸಿ, ಬಸವರಾಜ್ ಹಿಕ್ಕಿ, ಬಸವರಾಜ್ ಚಿಗರಿ, ರಾಜು, ನೂರ್ ಮೊಹಮ್ಮದ್ ಅವರನ್ನು ಆಯ್ಕೆ ಮಾಡಲಾಯಿತು. ತಾಲೂಕಿನ ವೆಂಕಟೇಶ್ವರ ಕ್ಯಾಂಪಿನಲ್ಲಿ ಸಂಶಯದಿಂದ ಸುರೇಶ್ ತಂದೆ ಅಂಬಣ್ಣ ಮೂವತ್ತೆಂಟು ಎಂಬಾತನಿಗೆ ತನ್ನ ಹೆಂಡತಿಯೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿದ್ದಾನೆಂದು ಕೊಲೆಗೈದ ಘಟನೆ ನಡೆದಿದೆ. ನವೆಂಬರ್ ಒಂಬತ್ತರಂದು ಅನುಮಾನಗೊಂಡು ಕೊಡಲಿಯಿಂದ ತಲೆಗೆ ಹೊಡೆದು ಅದೇ ಕ್ಯಾಂಪಿನ ರಾಜು ತಂದೆ ಅಪ್ಪರಾವ್ ಮೂವತ್ತೊಂಬತ್ತು ತನ್ನ ಹೆಂಡತಿಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದಾನೆಂಬ ತನ್ನ ಪತ್ನಿಯೊಂದಿಗೆ ಪದೇ ಪದೇ ಸಲುಗೆಯಿಂದ ಮಾತನಾಡಿದ್ದಕ್ಕಾಗಿ ನಮ್ಮ ಮನೆಯ ಕಡೆಗೆ ಬರಬೇಡ ಎಂದು ಹೇಳಿದ ಮೇಲೂ ಕೇಳದ ಹಿನ್ನೆಲೆ ಕೊಲೆ ಮಾಡಲಾಗಿದೆ. ಇವರಿಬ್ಬರೂ ಸಹ ಪರಸ್ಪರ ಸಂಬಂಧಿಕರು ಎಂದು ತಿಳಿದು ಬಂದಿದೆ. ಆರೋಪಿತನನ್ನು ವಶಕ್ಕೆ ಪಡೆದು ತನಿಖೆ ಕೈಗೊಳ್ಳಲಾಗಿದೆ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ಎಸ್ಪಿ ಪುಟ್ಟಮಾದಯ್ಯ ಅವರು ತಿಳಿಸಿದ್ದಾರೆ.
ಸುಮಾರು ಹತ್ತೂವರೆ ಹತ್ತು ಮುಕ್ಕಾಲು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿ ವೆಂಕಟೇಶ್ವರ ಕ್ಯಾಂಪ್ನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಡೆತ್ ಆದವರು ರಾಜು ಅಂತೇಳಿ, ಸುಮಾರು ಮೂವತ್ತು ನಾಲ್ಕು ಮೂವತ್ತೈದು ವರ್ಷ ವಯಸ್ಸಿನವರು. ಇವರು ಖಾಸಗಿ ವಾಹನದಲ್ಲಿ ಚಾಲಕರಾಗಿ ಕೆಲಸ ಮಾಡ್ತಿದ್ರು. ಮತ್ತೆ ಇವರ ಸೋದರ ಸಂಬಂಧಿ, ಇವರು ಅಕ್ಕ ಮತ್ತೆ ತಂಗಿಯ ಮಕ್ಕಳು, ಮತ್ತೆ ಈಸ್ಟ್ ಗೋದಾವರಿ ಆಂಧ್ರಕ್ಕೆ ಸಂಬಂಧಪಟ್ಟಂತ ಸಂಬಂಧಪಟ್ಟಂಥವ್ರು. ಇದು ಒಂದು ಈ ಪರ್ಸನಲ್ ಬೇಸಿಸಲ್ಲಿ ನಡೆದಂಥ ಒಂದು ಕೊಲೆ ಆಗಿದೆ. ಅಂದರೆ ಏನು ಈ ಸುರೇಶ್ ಬಾಬು ಏನಿದ್ದಾರೆ, ಈ ಸುರೇಶ್ ಬಾಬು ಅಥವಾ ಅಮ್ಮಿರಾಜು ಇವರು ಈ ಡಿಸೀಸ್ಡ್ ಶ್ರೀಮತಿ ಜೊತೆಯಲ್ಲಿ ಮಿಸ್ಬಿಹೇವ್ ಮಾಡ್ತಿದ್ರು ಅಂತೇಳಿ ಒಂದು ಸಂಶಯ ಬಂದಿದೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಮತ್ತೆ ಕೊಡ್ಲಿ ಹಿಂಬದಿಯಿಂದ ಹಿನ್ ತಲೆ ಹಿಂಭಾಗಕ್ಕೆ ಹೊಡೆದು ಮರ್ಡರ್ ಮಾಡಿದ್ದಾರೆ. ಪ್ರಕರಣ ದಾಖಲಾಗಿದೆ. ನಾವು ಆರೋಪಿನ ದಸ್ತಗಿರಿ ಮಾಡಿ ತನಿಖೆ ಮುಂದುವರೆದಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಉಪಾಧ್ಯಕ್ಷ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆ ಸನ್ಮಾನ. ಬಂಗಾಲಿ ಕ್ಯಾಂಪಿನಲ್ಲಿ ವ್ಯಕ್ತಿ ಕೊಲೆ ಆರೋಪಿ ಬಂಧನ. ಕರ್ನಾಟಕ ಪ್ರಜಾಸತ್ತಾತ್ಮಕ ರಂಗ ಸಂಘಟನೆ ಅಸ್ತಿತ್ವಕ್ಕೆ ನಾರಾಯಣ್ ಬೆಳಗುರ್ಕಿ. ಅಕ್ರಮ ಸಂಬಂಧದ ಶಂಕೆ ವೆಂಕಟೇಶ್ವರ ಕ್ಯಾಂಪಿನಲ್ಲಿ ಕೊಲೆ ಆರೋಪಿ ಬಂಧನ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.